ಅಪ್ಪಾಜಿ.
ಅಯ್ಯೋ, ಹೀಗಾದಿರೇಕೆ ಮಕ್ಕಳಿರ, ಹೀಗಾದಿರೇಕೆ?
ಅಪ್ಪಾಜಿ, ಸಮುದ್ರದ ಮಧ್ಯದಲ್ಲಿ ತಾನಾಗೆ ಮಾರ್ತದ ವೇಗಕ್ಕೆ ಸಿಲುಕಿದ ನಾವಿ ಅಂತಾದ ನಮ್ಮ ಸಂಸಾರ ಚಕ್ರದ ಪರಿಭವವನ್ನು ನೋಡಲು ಬಂದಿರುವರ ಅಪ್ಪಾಜಿ.
ಹರಿಭವ ಹರಿಭವ! ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರ ಬಂಧನದಲ್ಲಿ ಬಂಧಿಸಿರುವ ಈ ದುರಧೀರನಾದ ದಕ್ಷ ಜ್ಯೋತಿಯರಿಗೆ ಪರಿಭವ. ಯಾವ ಮಹಾವೀರನು, ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾಸಿರ ಸುಜಾತೆಯರನ್ನು ಪಡೆದು ದೇವಾನು ದೇವತೆಗಳಿಗೆ ವಿವಾಹವನ್ನು ಮಾಡಿ ಅಜೇಯನಾಗುಳಿದಿರುವನು, ಅಂತಹ ದಕ್ಷ ಜ್ಯೋತಿಯರಿಗೆ ಪರಿಭವ. ಅವರು ನಿನಗೆ ಪತ್ನಿಯರಲ್ಲವೇ?
ಅದಾರಿಗೆ ಗೊತ್ತು ನನ್ನ ಧರ್ಮಪತ್ನಿಯರು.
ಜ್ಞಾಪಕದಲ್ಲಿಡು ಚಂದ್ರವ, ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮಯ ವಿಶ್ವಕರ್ಮರೆಂಬ ಬಡಗಿಯ ಭಿನ್ನಹಸ್ತದಿಂದ ನಿರ್ಮಿಸಿದ್ದನು ಕಲ್ಯಾಣ ಮಂಟಪ.
ಅಲ್ಲಾಯಿತು ನನಗೆ ಈ ರೋಹಿಣಿಯೊಡನೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ನಿಮ್ಮ ಪುತ್ರಿಯರನ್ನು ನೆಪ ಮಾತ್ರಕ್ಕೆ ವರಿಸಿದನು.
ಚಂದ್ರವ, ನನ್ನ ಪ್ರೇಮದ ಪುತ್ರಿಯರಲ್ಲಿ ನಿನಗೆ ಸರಿಸಮಾನವಾದ ಧರ್ಮವಿರಬೇಕು. ಇದೇ ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು.
ಮೀರಿದರೆ?
ದಿಗ್ದರ್ಶಕ.